MANDYA ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಗ್ರಾಮ ಠಾಣಾ ಜಾಗ ಒತ್ತುವರಿ ತೆರವುಗೊಳಿಸಲು ಆದೇಶವಿದ್ದರೂ ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ತಾಲೂಕು ಪಂಚಾಯಿತಿ ಬಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಬೆಂಬಲಿಗರು ಪ್ರತಿಭಟನೆ ನಡೆಸಿದರು. ಮಂಡ್ಯ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಬಳಿ ಸೇರಿದ ಮಾರಗೌಡನಹಳ್ಳಿ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕರವೇ ಹೋರಾಟಗಾರರು ಒತ್ತುವರಿ ತೆರವಿಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮ ಠಾಣಾ ಸ್ವತ್ತನ್ನು ಉಳಿಸಿಕೊಳ್ಳಲು ಆಗದ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಸರ್ಕಾರಿ ಸ್ವತ್ತನ್ನು ಉಳಿಸದೇ ಇರತಕ್ಕಂಥ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಸಮಕ್ಷಮ ಪ್ರಾಧಿಕಾರದಲ್ಲಿ ಪಂಚಾಯಿತಿ ಸ್ವತ್ತೆಂದು ನಮೂದಿಸಿದರು ಸ್ವತ್ತನ್ನು ಖಾಲಿ ಮಾಡಿಸದೇ ಇರತಕ್ಕಂಥ ತಾಲೂಕ್ ಪಂಚಾಯಿತಿ ಇವಾಗ ಸ್ವತ್ತನ್ನು ಉಳಿಸಲು ಪ್ರಯತ್ನಿಸಿರ್ತಕ್ಕಂಥ ಅಧಿಕಾರಿಗಳಿಗೆ, ಗ್ರಾಮ ಠಾಣಾ ಸ್ವತ್ತನ್ನು ಉಳಿಸಲು ಪ್ರಯತ್ನಿಸಿರ್ತಕ್ಕಂಥ ಅಧಿಕಾರಿಗಳಿಗೆ, ತಾಲೂಕ್ ಪಂಚಾಯಿತಿ ಇವಾಗ.
ಮಾರಗೌಡನಹಳ್ಳಿ ಗ್ರಾಮದ ಹಳೆ ಊರು ಗ್ರಾಮಠಾಣಾ ಸತ್ತಿನ ಪೂರ್ವದಲ್ಲಿ ಖಾತೆ ಸಂಖ್ಯೆ 654, 931, 940, 439 ಮಾಲೀಕರು ತಮ್ಮ ಬಾಬ್ತು ಖಾತೆಗಿಂತ ಹೆಚ್ಚುವರಿ ವಿಸ್ತೀರ್ಣದ ಖಾತೆಯನ್ನು ಸುಳ್ಳಾಗಿ ಸೃಷ್ಟಿಸಿ ಅದರಲ್ಲಿ ಮನೆ ನಿರ್ಮಿಸಿಕೊಂಡಿದ್ದಾರೆ. ಹೆಚ್ಚುವರಿ ಜಾಗದಲ್ಲಿ ಕೆಲಾರ್ ಶೀಟ್ ಚಪ್ಪರ ಹಾಕಿದ್ದಾರೆ. ಹೆಚ್ಚುವರಿ ಜಾಗದಲ್ಲಿ ನಿರ್ಮಿಸಿದ್ದಾರೆ. ಅತಿಕ್ರಮದಾರರನ್ನು ತೆರವುಗೊಳಿಸುವಂತೆ ತಾಲೂಕು ಪಂಚಾಯಿತಿ ಇಒ ಆದೇಶಿಸಿದ್ದರೂ ತೆರವುಗೊಳಿಸಿಲ್ಲ ಎಂದು ದೂರಿದರು.
ಆಮೇಲೆ ಇಲ್ಲಿ ಆದೇಶನೂ ಕೂಡ ಆಗೈತೆ ಇಒ ಕಡೆಯಿಂದ. ಆದರೂ ಕೂಡ ಇಒ ಕಡೆಯಿಂದ ಗ್ರಾಮ ಠಾಣಾ ಜಾಗನ ಉಳಿಸ್ಕೊಡಿ ಅಂತ ಕೇಳ್ಕೊಂಡಾಗ MLA ಅವ್ರು ಫೋನ್ ಮಾಡಿದ್ರೆ ಮಾತ್ರ ಮಾಡ್ಕೊಡ್ತೀವಿ, ಇಲ್ಲ ಮಾಡ್ಕೊಡಲ್ಲ ಅಂತ ಮಾಡ್ತಾ ಇಲ್ಲ. ಪೊಲೀಸರಿಗೂ ಕೂಡ ಬರ್ದಿದ್ದಾರೆ, ಪೊಲೀಸರು ಕೂಡ ಈ ಜಾಗಕ್ಕೆ ಯಾರೂ ಬಂದಿಲ್ಲ. ಅದಕ್ಕೋಸ್ಕರ ಇದು ಪ್ರತಿಭಟನೆ ಮಾಡ್ತಾ ಇದೀವಿ. ನ್ಯಾಯ ಸಿಗುವವರೆಗೂ ಕೂಡ ವರ್ಷ ವರ್ಷ ನಾಳೆ ಹಮ್ಮಿಕೊಂಡಿದ್ದರಿಂದ ಇವತ್ತೇ ಸ್ಟ್ರೈಕ್ ಮಾಡಿ ನಾಳೆ ವರ್ಷ ವರ್ಷ ಇಲ್ಲೇ ಕೂಡ ನಾವು ಮಾಡ್ತೀವಿ. ಗ್ರಾಮ ಠಾಣಾ ಜಾಗನ ಉಳಿಸ್ಕೊಳ್ಳೋದಕ್ಕೆ ಅಂತ ಹೋರಾಟ ಕೊಟ್ಟಿದ್ದೀವಿ. ಗ್ರಾಮ ಠಾಣವನ್ನು ಯಾವುದೇ ರೀತಿಯಲ್ಲಿ ತೆರವು ಮಾಡಿಸೋಕೆ ಅವಕಾಶ ಕೊಡ್ತಲ್ಲ ಇವಾಗೆ.
ಮಾರ್ಗೋಡ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಠಾಣಾ ಸ್ವತ್ತನ್ನ ಬೇರೆ ಖಾಸಗಿ ವ್ಯಕ್ತಿಗಳು ಬಳಸ್ತಾ ಇದ್ರು. ಅದಕ್ಕೆ ಈಗಾಗಲೇ ಕಲ್ನಾರ್ ಶೀಟ್ ಹಾಕಿ ಬಳಕೆ ಮಾಡ್ಕೊಳ್ತಾ ಇದ್ರು ಕೂಡ ಗ್ರಾಮ ಪಂಚಾಯಿತಿ ಗ್ರಾಮ ಠಾಣಾ ಆಸ್ತಿಯನ್ನ ಉಳಿಸ್ಲಿಕ್ಕೆ ಅಲ್ಲಿ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಾರ್ವಜನಿಕರು ಎಲ್ಲರೂ ಸೇರಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ EO ಅವರವರು ಏನು ಜಿಲ್ಲಾ ಪಂಚಾಯಿತಿ ಪ್ರಾಧಿಕಾರ ಆದೇಶವನ್ನ ನೀಡಿದೆ. ಆದೇಶದ ಪ್ರಕಾರ ಖಾಸಗಿ ವ್ಯಕ್ತಿಗಳನ್ನ ತೆರವುಗೊಳಿಸಿ ಪಂಚಾಯಿತಿ ಆಸ್ತಿಯನ್ನು ಉಳಿಸಬೇಕು. ಹಳೆ ಊರಿನಲ್ಲಿ ಇವತ್ತು ಅಂಗನವಾಡಿ ಕಟ್ಟಡ ಇಲ್ಲ, ಅಂತ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಸಾರ್ವಜನಿಕರ ಬಳಕೆಗೆ ಅನುಕೂಲ ಆಗ್ಲಿಕ್ಕೋಸ್ಕರ ಈ ಗ್ರಾಮ ಠಾಣಾ ಆಸ್ತಿಯನ್ನ ಉಳಿಸ್ಲಿಕ್ಕೆ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವು ರಾಜಕೀಯ ಇಚ್ಛಾಶಕ್ತಿಯಿಂದ ಈ ಗ್ರಾಮ ಠಾಣಾ ಆಸ್ತಿಯನ್ನು ಉಳಿಸ್ಲಿಕ್ಕೆ ಪ್ರಯತ್ನಿಸ್ತಾ ಇರ್ತಕ್ಕಂಥ ಇವರವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಅವರು ಪಂಚಾಯಿತಿ ಆಸ್ತಿನ ಉಳಿಸಬೇಕಾದದ್ದು ಅವರ ಆದ್ಯತೆ ಕರ್ತವ್ಯ. ಆದ್ರೆ ಅಂತ ವ್ಯಕ್ತಿನೇ ಪಂಚಾಯಿತಿ ಆಸ್ತಿನ ಉಳಿಸ್ಲಿಕ್ಕೆ ಪ್ರಯತ್ನಿಸದೆ ಹೋದ್ರೆ ಮುಂದೆ ಇನ್ಯಾವ ತರದಲ್ಲಿ ಜನಸಾಮಾನ್ಯರ ಬದುಕು ಭಾವನೆಗಳನ್ನ ಹೇಳ್ತಿರೋದು ಅಂತಕ್ಕಂಥ ಆಲೋಚನೆಯನ್ನ ಸಾರ್ವಜನಿಕರು ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಮಾನ್ಯ ಶಾಸಕರಾದಂತ ಗಣಿಗ ರವಿಕುಮಾರ್ ಅವರು ಮಧ್ಯಪ್ರವೇಶಿಸಿ ಏನು ಪ್ರಾಧಿಕಾರದ ಆದೇಶ ಇದೆ ಮತ್ತೆ ಈ ಪಂಚಾಯಿತಿ ಸ್ವತ್ತು ಗ್ರಾಮ ಠಾಣಾ ಇದೆ ಅದೆಲ್ಲವನ್ನು ಪರಿಶೀಲನೆ ಮಾಡಿ ಪಂಚಾಯಿತಿಯ ಸದಸ್ಯರುಗಳ ಅಧ್ಯಕ್ಷರುಗಳ ಜೊತೆಗೂಡಿ ಗ್ರಾಮದ ಎಲ್ಲ ಸಾರ್ವಜನಿಕರ ಬಂಧುಗಳ ಜೊತೆಗೂಡಿ ತಾವು ಮಧ್ಯಪ್ರವೇಶಿಸಿ ಪೊಲೀಸ್ ಇಲಾಖೆಯ ಸಹಕಾರವನ್ನ ತಕೊಂಡು ಆ ಆಸ್ತಿಯನ್ನ ಉಳಿಸ್ಬೇಕು ಅಂತ ಮಾನ್ಯ ಗಣಿಗ ರವಿಕುಮಾರ್ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಅಲ್ಲೊಂದು ಸಾಧ್ಯವಾದ್ರೆ ಒಂದು ಸಂಧಾನ ಸಭೆಯನ್ನ ಏರ್ಪಡಿಸಿ ಈ ಆಸ್ತಿಯನ್ನ ಉಳಿಸ್ಬೇಕು ಅಂತ ತಮ್ಮಲ್ಲಿ.
ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ.ಆರ್. ವರದರಾಜು, ಕುಮಾರ್, ಕರವೆ ಜಯರಾಮ್, ಶಿವಲಿಂಗೇಗೌಡ, ರಾಮಕೃಷ್ಣ, ಸೌಭಾಗ್ಯ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಚುನಾವಣೆ ಸಂಬಂಧ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ತೀರ್ಮಾನವನ್ನು ಕಾರ್ಯಕಾರಿ ಮಂಡಳಿಯು ಲಿಖಿತ ರೂಪದಲ್ಲಿ ನೀಡುವಂತೆ ಸಂಘದ ಸದಸ್ಯ ಹಾಗೂ ಮಾಜಿ ಸೈನಿಕ ಸಿಟಿ ಬೀರೇಶ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಾರ್ಷಿಕ ಸಭೆಗೂ ಮುನ್ನ ಹಾಲಿ ಕಾರ್ಯಕಾರಿ ಮಂಡಳಿ ಮುಂದುವರಿಯುವ ಸಂಬಂಧ ಆಕ್ಷೇಪ ವ್ಯಕ್ತಪಡಿಸಿ ಪತ್ರ ಬರೆಯಲಾಗಿತ್ತು. ಆ ಪತ್ರಕ್ಕೆ ಇನ್ನೂ ಉತ್ತರ ನೀಡಿಲ್ಲ ಅಂತ ಹೇಳಿದರು. ಭಾನುವಾರ ನಡೆದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಅಧ್ಯಕ್ಷರು ಪೂರ್ಣಗೊಳಿಸಿಲ್ಲ. ಅವರು ಪ್ರಸ್ತಾಪಿಸಿದ ವಿಷಯಕ್ಕೆ ಕೋರಮನ್ನು ಪಡೆಯಲಿಲ್ಲ. ಸಭೆಯಲ್ಲಿ ಅಧ್ಯಕ್ಷೀಯ ಭಾಷಣ, ತೀರ್ಮಾನಗಳನ್ನು ಘೋಷಣೆ ಮಾಡದೆ ಸಭೆಯನ್ನು ಮೊಟಕುಗೊಳಿಸಿದ್ದಾರೆ ಅಂತ ಹೇಳಿದರು. ಎಲ್ಲ ಸಂಘಗಳು ಸದಸ್ಯತ್ವ ಹೆಚ್ಚಿಸಲು ಶ್ರಮಿಸಿದರೆ ಸದಸ್ಯರ ಸಂಖ್ಯೆ ಹೆಚ್ಚಾದರೆ ಸಂಘಕ್ಕೆ ಹೊರೆಯಾಗುತ್ತದೆ ಎಂದು ಹೇಳಿದವರಲ್ಲಿ ಇವರೇ ಮೊದಲ ಅಧ್ಯಕ್ಷ. ನಾನು ಹಳ್ಳಿಗಳಿಗೂ ತಿರುಗಿ 300ಕ್ಕೂ ಹೆಚ್ಚು ಸದಸ್ಯ ಮಾಡಿಸಿದ್ದೇನೆ. ಸಂಘದಲ್ಲಿ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಆಯ್ಕೆಯಾಗುವ ಆಸೆ ನನಗೂ ಇದೆ. ಸಹಕಾರ ನಿಯಮದ ಅಡಿಯಲ್ಲಿ ಅವಧಿ ಮುಗಿಯುವುದರೊಳಗೆ ಚುನಾವಣೆ ನಡೆಸಬೇಕು, ಮುಂದಾಗಬೇಕು ಅಂತ ಅವರು ಹೇಳಿದರು.
ಚುನಾವಣೆ ನಡೆಸಿ ಚುನಾಯಿತ ಪ್ರತಿನಿಧಿಗಳ ಆಡಳಿತ ಮಂಡಳಿ ರಚನೆಯಾಗಬೇಕು ಅಂತೇಳಿ ಅದನ್ನು ಚರ್ಚೆ ಕೈಬಿಡಬೇಕು ಅಂತ ಬರೆದಿದ್ದೆ. ಆದರೂ ಕೂಡ ಆ ಚರ್ಚೆನ ಅಲ್ಲಿ ಚರ್ಚೆನ ತಂದರು, ಆಯಿತು ತಂದರು, ಅದಕ್ಕೂ ಒಪ್ಪಿಗೆ. ಚರ್ಚೆ ತಂದಂಥ ವಿಚಾರದಲ್ಲಿ ಅಲ್ಲಿ ಕೋರಂ ಕೇಳಬೇಕಿತ್ತು. ಮುಂದುವರಿಯೋಕ್ಕೆ ಎಷ್ಟು ಜನ ಹೇಳ್ತಾರೆ, ಚುನಾವಣೆ ಎಷ್ಟು ಜನ ಹೇಳ್ತಾರೆ, ಅದನ್ನು ಕೋರಮ್ನ ಕೇಳ್ಬಿಟ್ಟು ಅವರೊಂದು ಚರ್ಚೆನ ನಿರ್ಧಾರ ಮಾಡಬೇಕಾಗಿತ್ತು. ಅವರು ಅದನ್ನು ಕೂಡ ಮಾಡಿಲ್ಲ. ಏನು ಹೇಳಿದ್ರು ಕೊನೆಯಲ್ಲಿ ನಾವು ಚರ್ಚೆ ಮಾಡಿಬಿಟ್ಟು ಇದನ್ನು ನಿರ್ಧಾರ ಮಾಡ್ತೀವಿ ಅಂತೇಳಿ ಅಪೂರ್ಣಗೊಳಿಸಿದ್ರು. ಅಲ್ಲಿ ಮೀಟಿಂಗು ಸಂಪೂರ್ಣ ಆಗಲಿಲ್ಲ, ವಂದನಾರ್ಪಣೆ ಆಗಲಿಲ್ಲ, ಅಧ್ಯಕ್ಷರ ಭಾಷಣ ಆಗಲಿಲ್ಲ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರ ವಿಷಯಗಳ ಚರ್ಚೆ ಆಗಲಿಲ್ಲ. ಕೊನೆಯ ಫೈನಲ್ ಆಗಿ ಅದಕ್ಕೆ ನಾವು ಸಿದ್ದರಾಮಯ್ಯನವ್ರನ್ನ ಕೇಳ್ಬಿಟ್ಟು ಅವ್ರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ನಾವು ಉತ್ತರ ಕೊಡೋದು, ಅದರಂತೆ ನಾವು ನಡ್ಕೋತೀವಿ ಅಂತೇಳಿ ಆ ಸಭೆನ ಅಲ್ಲಿಗೆ ಮುಗಿಸಿದ್ರು.
ಸಭೆ ಮುಗಿದು 28ನೇ ತಾರೀಕು ಇವತ್ತಿಗೆ 6 ದಿವಸ ಆಗೋದು. ನಾವು ನನ್ನ ಪತ್ರಕ್ಕೆ ಏನು ತೀರ್ಮಾನ ಆಗಿದೆ, ಚುನಾವಣೆ ನಡೆಸ್ತೀರಾ ಇಲ್ಲ ಇರುವಂಥ ಬಾಡಿ ಮುಂದುವರಿಸ್ತೀರಾ, ಅದಕ್ಕೆ ನನಗೆ ಲಿಖಿತ ರೂಪದಲ್ಲಿ ಉತ್ತರ ಕೊಡಿ ಅಂತ ಕೇಳಿದ್ರೆ ಮಾನ್ಯ ಅಧ್ಯಕ್ಷರು ನಾವು ಉತ್ತರ ಕೊಡೋದಿಲ್ಲ, ಲಿಖಿತ ರೂಪದಲ್ಲಿ ನಾವು ಕೊಡೋದಿಲ್ಲ, ಅವತ್ತೇ ತೀರ್ಮಾನ ಆಗಿದೆ. ಅದು ಏನು ತೀರ್ಮಾನ ಆಗಿದೆ, ರೆಸಲ್ಯೂಷನ್ ಏನು ಬರ್ದಿದ್ದೀರಿ, ಅದನ್ನು ನಮಗೆ ಉತ್ತರ ಕೊಡಿ, ಲಿಖಿತ ರೂಪದಲ್ಲಿ ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮ್ಗೆ ಏನು ತೀರ್ಮಾನ ಅದು ಅವತ್ತು ಸಭೆ ಅಪೂರ್ಣ ಆಗಿರೋದ್ರಿಂದ ಅದನ್ನು ಲಿಖಿತ ರೂಪದಲ್ಲಿ ನಮಗೆ ಕೊಡಿ, ಏನು ತೀರ್ಮಾನ ಆಗಿದೆ. ಮಾನ್ಯ ಅಧ್ಯಕ್ಷರು ಕೊಡೋದಕ್ಕೆ ತಯಾರಿಲ್ಲ, ಕೊಡ್ತಾ ಇಲ್ಲ. ಏನಂತ ಕೊಡೋಕೆ ತಯಾರಿಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂದಾಗ ಕೆಲವಾರು ಅನುಮಾನಗಳು ಇವ್ರ ಮೇಲೆ ಅನುಮಾನಗಳು ಮೂಡುವಂಥದ್ದು ಸಹಜ. ಮೊದಲನೇ ಇವರ ಇತಿಹಾಸ ಹೇಳ್ಕೊತಾ ಬೇಕಂದ್ರೆ ಕಳೆದ 4.5 ವರ್ಷಗಳಿಂದ ನಾವು ಸದಸ್ಯತ್ವ ನೋಂದಣಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದು. ಹೊಸದಾಗಿ ಸದಸ್ಯತ್ವ ನೋಂದಣಿ ಮಾಡಿಸಿ, ನೋಂದಣಿ ಮಾಡಿಸಿ, ನೋಂದಣಿ ಮಾಡಿಸಿ ಅಂದರೆ, ನೋಂದಣಿ ಮಾಡಿಸಿ ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರು ಹೇಳ್ತಾರೆ, ನೋಂದಣಿ ಮೆಂಬರ್ಸ್ ಜಾಸ್ತಿ ಆದರೆ ಸಂಘಕ್ಕೆ ಹೊರೆಯಾಗುತ್ತೆ ಅಂತ ಹೇಳ್ತಾರೆ. ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಕೇಳಿದ್ದು, ಸದಸ್ಯರು ಜಾಸ್ತಿ ಆದರೆ ಸಂಘಕ್ಕೆ ಹೊರೆ ಆಯ್ತದೆ ಎನ್ನುವಂಥ ಅಧ್ಯಕ್ಷರನ್ನ ನಾನು ಫಸ್ಟ್ ಟೈಮ್ ನೋಡಿರೋದು.
ಗೋಷ್ಠಿಯಲ್ಲಿ ಶಂಕರ್, ಲೋಕೇಶ್, ಬೀರೇಶ್, ಭೀಮೇಶ್ ಸ್ವಾಮಿ ಇದ್ದರು. ಡಿಸೆಂಬರ್ 28ರಂದು ಮಂಡ್ಯದಲ್ಲಿ ನಡೆದ ಕುರುಬರ ಸಂಘದ ವಾರ್ಷಿಕ ಸಭೆಯಲ್ಲಿ ಸಂಘದ ನಿಯಮಗಳನ್ನು ಉಲ್ಲಂಘಿಸಿ ಸದಸ್ಯರಿಗೆ ಅಪಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಸಂಘದ ಅಧ್ಯಕ್ಷರಾದ ಮಳವಳ್ಳಿ ಎಂಎಲ್ ಸುರೇಶ್ ವಿರುದ್ಧ ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಮ್ಮ ಹೇಳಿಕೆಯನ್ನು ನೀಡಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಸದಸ್ಯರಾದ ಕೆ ಭಟ್ಟಹಳ್ಳಿ ಸ್ವಾಮಿ, ಮಹಾವಾರ್ಷಿಕ ಸಭೆಯಲ್ಲಿ ಸದಸ್ಯರು ಹಾಗೂ ಸಮಾಜದವರು ಕೇಳಿದ ಪ್ರಶ್ನೆಗಳಿಗೆ ಯಾವುದೇ ಉತ್ತರ ನೀಡದೆ ಸಭೆಯನ್ನು ಮಧ್ಯದಲ್ಲೇ ಸ್ಥಗಿತಗೊಳಿಸಲಾಗಿದೆ ಅಂತ ಹೇಳಿದರು. ಆದರೆ ಸಭೆ ಪೂರ್ಣಗೊಂಡಿದೆ ಅಂತ ಸುಳ್ಳು ಮಾಹಿತಿಯನ್ನು ರವಾನಿಸಲಾಗಿದೆ ಅಂತ ಆರೋಪಿಸಿದರು. ಅಧಿಕಾರದ ಆಸೆಯಿಂದ ಅವಧಿ ಮುಂದುವರಿಸಿಕೊಳ್ಳಲು ವಿವಿಧ ಕುತಂತ್ರ ನಡೆಸಿರುವ ಅವರು ಅಧ್ಯಕ್ಷರಾಗಲು ಯೋಗ್ಯರಲ್ಲ ಅಂತ ತೀವ್ರವಾಗಿ ಕಿಡಿಕಾರಿದರು. ಅವರಿಗೆ ತಾಕತ್ತಿದ್ದರೆ ಜನರ ವಿಶ್ವಾಸ ಗಳಿಸಿ ಮತ್ತೊಮ್ಮೆ ಚುನಾವಣೆ ಮೂಲಕ ಗೆದ್ದು ಅಧಿಕಾರ ನಡೆಸಲಿ ಅಂತ ಸವಾಲಾಕಿದರು. ಸಭೆಯಲ್ಲಿ ಪ್ರಶ್ನೆ ಕೇಳಿದ ಷೇರುದಾರರನ್ನು ಗೂಂಡಾ, ರೌಡಿ ಎಂದು ಕರೆದಿರುವುದು ಮಂಡ್ಯ ಜಿಲ್ಲೆಯ ಷೇರುದಾರರಿಗೆ ಮಾಡಿದ ಅಪಮಾನವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಅಧಿಕಾರಕ್ಕೆ ಬಂದು 4 ವರ್ಷ ಕಳೆದರೂ ಹೊಸ ಷೇರುದಾರರಿಗೆ ಯಾವುದೇ ಅವಕಾಶ ಕಲ್ಪಿಸದೆ ಪ್ರಶ್ನೆ ಮಾಡಿದವರ ಮೇಲೆ ಅಮಾನತು ಬೆದರಿಕೆ ಹಾಕುತ್ತಿರುವುದು ದುರಾಡಳಿತದ ನಿದರ್ಶನವಾಗಿದೆ ಅಂತ ಹೇಳಿದರು. 520 ರೂಪಾಯಿ ಸದಸ್ಯತ್ವ ಶುಲ್ಕದಲ್ಲಿ ಕೇವಲ 30 ರೂಪಾಯಿ ವೆಚ್ಚ ತೋರಿಸಿ ಉಳಿದ ಹಣವನ್ನು ಸಂಘದ ಅಭಿವೃದ್ಧಿಗೆ ಪಡೆಯುತ್ತಿರುವ ಬಗ್ಗೆ ಪ್ರಶ್ನಿಸಿದರೆ ಬೆದರಿಕೆ ಹಾಕುವುದು ಯಾವ ರೀತಿ ಆಡಳಿತ ಅಂತ ಅವರು ಪ್ರಶ್ನೆ ಮಾಡಿದರು.
520 ರೂಪಾಯಿಗಳ ಹಣವನ್ನು ಈಗ ತಗೊಳ್ತಾ ಇದ್ದೀರಿ. ಅದಕ್ಕೆ ಖರ್ಚಾಗುವ ಸಂಘದ ಸದಸ್ಯತ್ವಕ್ಕೆ 30 ರೂಪಾಯಿ ಮಾತ್ರ ಖರ್ಚಾಗುವುದು. 490 ರೂಪಾಯಿ ಸಂಘಕ್ಕೆ ಉಳಿಯುತ್ತದೆ. 490 ರೂಪಾಯಿ ಸಂಘಕ್ಕೆ ಉಳಿದ್ರೆ ಸಂಘಕ್ಕೆ ಅದು ಕೆಟ್ಟದ್ದ ಒಳ್ಳೇದ? ಸಂಘದ ಅಭಿವೃದ್ಧಿಗೆ ಷೇರುದಾರರ ಹಣ ಬಳಕೆಯಾಗುವುದರಲ್ಲಿ ಏನು ತಪ್ಪೇನಿಲ್ಲ. ಇದು ನಿಮ್ಮ ಸಾಧನೆ, ಶೂನ್ಯ ಸಾಧನೆ. ನೀವು ನಾಲಾಯಕ್ ಅಧ್ಯಕ್ಷ.
ಪ್ರಶ್ನೆ ಕೇಳುವ ಸಂಘದ ನಿರ್ದೇಶಕರನ್ನು ಅಮಾನತು ಮಾಡುತ್ತೇನೆ ಎಂದು ಹೇಳುವ ಯೋಗ್ಯತೆ ನಿನಗೇನಿದೆ? ಅಲ್ಲಿ ಪ್ರಶ್ನೆಯನ್ನು ಕೇಳುವ ಸಂಘದ ಸದಸ್ಯರುಗಳು ಅಲ್ಲಿ ಜನಗಳು ಮಾತನಾಡುವಾಗ ಸ್ವಲ್ಪ ಗೊಂದಲ ಜಾಸ್ತಿ ಆದಾಗ ಏರು ಧ್ವನಿಯಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ಗುಂಡಾಗಳು ಸಂಘದ ನಿರ್ದೇಶಕರುಗಳಿಗೆ ಅಮಾನತು ಮಾಡುತ್ತೇನೆ ಎಂದು ನೀವು ಹೇಳುವ ಹಕ್ಕು ನಿಮಗಿಲ್ಲ. ತೀವ್ರವಾದ ಹೋರಾಟ ನಡೆಯುತ್ತದೆ. ನಾಲಿಗೆ ಮೇಲೆ ಹಿಡಿತವಿರಲಿ, ಎಲ್ಲರೂ ಪ್ರಬುದ್ಧರಿದ್ದಾರೆ. Be careful. ನಿಮ್ಮ ನಡೆಗೆ ನಮ್ಮ ವಿರೋಧವಿದೆ. ಹಾಗೂ ನಮ್ಮ ನಿರ್ದೇಶಕರಾದ ಕೃಷ್ಣಣ್ಣವರ ಹಿನ್ನೆಲೆ ನೀವು ತಿಳಿದುಕೊಂಡು ಮಾತಾಡಬೇಕು. ಅವರ ತಂದೆ 10 ವರ್ಷಗಳ ಕಾಲ ಮಂಡ್ಯ ಜಿಲ್ಲಾ ಕುರುಬರ ಸಂಘಕ್ಕೆ ಅಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಇವತ್ತು ಕೂಡ ಅವರ ಹೆಸರು ಒಳ್ಳೆಯ ವ್ಯಕ್ತಿತ್ವದಲ್ಲಿ, ಒಳ್ಳೆಯ ಪುಟದಲ್ಲಿ ಅವರ ಹೆಸರಿದೆ. ಅವರು ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡಿ ಜನರ ವಿಶ್ವಾಸ ಗಳಿಸಿದ್ದಾರೆ, ಅವರು ಜನರ ಪ್ರೀತಿ ಗಳಿಸಿದ್ದಾರೆ. ಅದರಿಂದ ಸ್ವತಂತ್ರ ಪೂರ್ವದಿಂದಲೂ ಅವರೆಲ್ಲ ಕಡೆ ಜನರ ವಿಶ್ವಾಸದಿಂದ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಅಧಿಕಾರದಲ್ಲಿದ್ದಾರೆ. ಅವರಿಗೆ ನೀವು ಮಾತನಾಡಿದರೆ ತೀವ್ರ ವಿರೋಧ ಎದುರಿಸಬೇಕಾಗುತ್ತದೆ.
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸಂಘದ ಸದಸ್ಯರಾದ ಚಿಕ್ಕಮರಳಿ ರಮೇಶ್ ಮಾತನಾಡಿ, ರಾಜ್ಯದ ಜನರ ಮುಂದೆ ಸಮಾಜಕ್ಕೆ ಅಪಮಾನ ತರುವ ರೀತಿಯಲ್ಲಿ ವರ್ತಿಸುತ್ತಿರುವ ಸಂಘಟನೆ ಬಗ್ಗೆ ಮಾತಿನಲ್ಲಿ ಹಿಡಿತ ವಹಿಸಬೇಕು ಅಂತ ಹೇಳಿದರು.
ಇವರು ಒಂದು ಶೇರನ್ನು ಮಾಡಿಸಿಲ್ಲ. ಇವರು ಷೇರುದಾರರಿಗೆ ಒಂದು ಶೇರನ್ನು ಮಾಡಿಸ್ತಾನೆ. ಈಗ ಕೊನೆಗಾಲದಲ್ಲಿ ಬಂದು ಹೇಳ್ತಾವ್ರೆ ಅವರು, ಓಟ್ ಹಾಕೋ ಹಕ್ಕು ಬರಬೇಕು ಮತ್ತೆ ಎಲೆಕ್ಷನ್ಗೆ ನಿಲ್ಲೋ ಹಕ್ಕು ಬರಬೇಕು ಅಂತ ಅಂದ್ರೆ ಇನ್ನು 6 ತಿಂಗಳು ಟೈಮ್, 6 ತಿಂಗಳ ಕಾಲ ಟೈಮ್ ಬೇಕು ನಮಗೆ, ಜನವರಿಗೆ ಲಾಸ್ಟ್ ಟೈಮು ಅಂತ ಹೇಳ್ತಾವ್ರೆ. ಯಾವುದು ಸದಸ್ಯತ್ವ ಪಡೆಯೋದು 5 ವರ್ಷದಿಂದ ಇವರು ಎಷ್ಟು ಕಾರ್ಡುಗಳನ್ನ ನಮ್ಮ ಜನಕ್ಕೆ ಸಮಾಜದವ್ರಿಗೆ ಮಾಡಿಸಿ.
ಗೋಷ್ಠಿಯಲ್ಲಿ ಆರೋಳ್ಳಿ ಮಂಜುನಾಥ್, ಚಿಕ್ಕಮರಳಿ ಪ್ರೇಮ್, ನವೀನ್ ಕುಮಾರ್, ಅರಳುಕುಪ್ಪೆ ಮಹೇಶ್, ಬೆಟ್ಟಡಿ ಸ್ವಾಮಿ ಸೇರಿದಂತೆ ಹಲವು ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆ ಸ್ಥಾಪಿಸುವ ವಿಚಾರದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಜಿಲ್ಲೆಯ ಜನರ ಹಾಗೂ ಯುವಕರ ಭಾವನೆಗಳೊಂದಿಗೆ ರಾಜಕೀಯ ಚೆಲ್ಲಾಟವಾಡುತ್ತಿವೆ ಎಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಟಿ.ಎಲ್. ಕೃಷ್ಣೇಗೌಡ ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಕೈಗಾರಿಕಾ ಸ್ಥಾಪನೆ ಸಂಬಂಧ ಆಡಿರುವುದು ರಾಜಕೀಯ ಪ್ರೇರಿತ ಮಾತುಗಳು. ಜಿಲ್ಲೆಯ ಜನರನ್ನು ಮಂಗ ಮಾಡಲು ರಾಜ್ಯ ಸರ್ಕಾರ ಜಾಗ ಕೊಡುತ್ತಿಲ್ಲ ಅಂತ ಆರೋಪ ಮಾಡುತ್ತೀರಾ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಸುವ ಆಧುನಿಕ ಮತ್ತು ಉನ್ನತ ತಂತ್ರಜ್ಞಾನ ತರುವ ಕೈಗಾರಿಕೆಗಳನ್ನು ಸಾರ್ವಜನಿಕ ವಲಯದಲ್ಲಿ ಸ್ಥಾಪಿಸಬೇಕಾಗಿದೆ. ಆದರೆ ರಾಜಕೀಯ ಪಕ್ಷಗಳು ಈ ವಿಚಾರ ರಾಜಕಾರಣ ಮಾಡುತ್ತಿವೆ. ಇವರ ಕೆಸರರಚಾಟ ನೋಡುತ್ತಿದ್ದರೆ ಎರಡು ಪಕ್ಷಗಳಿಗೆ ಕೈಗಾರಿಕೆ ಸ್ಥಾಪಿಸುವ ಇಚ್ಛಾಶಕ್ತಿ ಇಲ್ಲದಂತಾಗಿದೆ ಅಂತ ಹೇಳಿದರು. ಕೈಗಾರಿಕೆ ಸ್ಥಾಪನೆ ಸಂಬಂಧ ಕೇಂದ್ರ ಸಚಿವರು ರಾಜ್ಯ ಸರ್ಕಾರಕ್ಕೆ ನಿರ್ದಿಷ್ಟ ಪ್ರಸ್ತಾವನೆ ಸಲ್ಲಿಸಿಲ್ಲ. ಕೈಗಾರಿಕೆ ಸ್ಥಾಪಿಸುವ ಸಂಸ್ಥೆ ಉತ್ಪಾದನೆಯ ಮಾಹಿತಿ, ಬಂಡವಾಳದ ಮೂಲ, ಎಷ್ಟು ಉದ್ಯೋಗ ಸೃಷ್ಟಿಯಾಗಲಿದೆ, ಭೂಮಿಯ ಅಗತ್ಯತೆ, ಕೆಐಡಿಬಿ ನಿವೇಶನಗಳಲ್ಲಿ ಕೈಗಾರಿಕೆ ತೆರೆಯುವುದು ಅಥವಾ ಹೊಸದಾಗಿ ಭೂಮಿ ಬೇಕಾ, ಸಂಸ್ಥೆ ಅಥವಾ ಕೇಂದ್ರ ಸರ್ಕಾರದ ನಡುವೆ ಮಾತುಕತೆ, ಒಪ್ಪಂದಗಳ, ರಾಜ್ಯ ಸರ್ಕಾರಕ್ಕೆ ಸಂಸ್ಥೆಯು ನೀಲಿನಕ್ಷೆ ಅಥವಾ ನಿರ್ದಿಷ್ಟ ಪ್ರಸ್ತಾವನೆ ಸಲ್ಲಿಸಿದೆ ಎಂಬ ಮಾಹಿತಿಯನ್ನು ಜಿಲ್ಲೆಯ ಜನರು ಮುಂದಿಡುವಂತೆ ಒತ್ತಾಯಿಸಿದರು.
ಕಾಂಗ್ರೆಸ್ ಮತ್ತು JDS ಪಕ್ಷಗಳು Mandya ಜಿಲ್ಲೆಯಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸುವ ಹೆಸರಿನಲ್ಲಿ ಕೆಸರೆರಚಾಟ ನಡೆಸಿ ಮಂಡ್ಯ ಜಿಲ್ಲೆಯ ಜನರ ಭಾವನೆಗಳ ಜೊತೆ, ಬಹಳ ಮುಖ್ಯವಾಗಿ ಯುವಜನರ ಭಾವನೆಗಳ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಈ ರೀತಿ ಚೆಲ್ಲಾಟದ ಚಿಲ್ಲರೆ ರಾಜಕಾರಣವನ್ನು ಕೈಬಿಟ್ಟು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಒತ್ತಾಯಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, ಮಾನ್ಯ ಕುಮಾರಸ್ವಾಮಿಯವರು ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು ಮಂಡ್ಯ ಜಿಲ್ಲೆಯಲ್ಲಿ ನಾವು ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ 100 ಎಕರೆ ಭೂಮಿ ಕೇಳಿದ್ದೀವಿ ರಾಜ್ಯ ಸರ್ಕಾರವನ್ನು, ಅವ್ರು ಕೊಡಲಿಲ್ಲ ಅನ್ನುವಂಥ ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಆದರೆ ಮೊನ್ನೆ JDS ಪಕ್ಷದ ನಾಯಕರುಗಳು ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿಧಾನಸಭೆಯಲ್ಲಿ ಕೇಳಿದ ಪ್ರಶ್ನಾವಳಿಯಲ್ಲೇ ಮತ್ತು ಕುಮಾರಸ್ವಾಮಿಯವರ ಬೇರೆ ಬೇರೆ ಪತ್ರಿಕಾಗೋಷ್ಠಿಯಲ್ಲೇ ಅದು ಮಂಡ್ಯ ಜಿಲ್ಲೆ ಅಂತ ನಿರ್ದಿಷ್ಟವಾಗಿಲ್ಲ, ಮಂಡ್ಯ ಜಿಲ್ಲೆಯ ಸುತ್ತಮುತ್ತ ಅನ್ನುವ ಮಾತುಗಳು ಮತ್ತು ಅವರ ಪ್ರಸ್ತಾವನೆಯಲ್ಲಿ ಕೂಡ ಅದಿದೆ. ಅಂದರೆ ಮಂಡ್ಯ ಜಿಲ್ಲೆ ನಿರ್ದಿಷ್ಟವಾಗಿ ಅವರೇನು ಮಂಡ್ಯ ಜಿಲ್ಲೆಯಲ್ಲೇ ಆಗಬೇಕು ಅಂತೇನು ಕೇಳಲಿಲ್ಲ. ಆದರೆ ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿ ಆಗಿರುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಇಲ್ಲಿಯ ಜನರನ್ನ ರಾಜಕೀಯವಾಗಿ ಮಂಗ ಮಾಡಲಿಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಭೂಮಿ ಕೊಡ್ತಾ ಇಲ್ಲ ಅನ್ನುವಂಥ ರಾಜಕೀಯ ಮಾತುಗಳನ್ನು, ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ ಮಂಡ್ಯ ಜಿಲ್ಲೆ ಇವತ್ತು ನಿರುದ್ಯೋಗದಿಂದ ತತ್ತರಿಸ್ತಾ ಇದೆ. ಇಲ್ಲಿಯ ಯುವ ಜನತೆ ಮದುವೆ ವಯಸ್ಸಿಗೆ ಬಂದರೂ ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ಮತ್ತು ಎಲ್ಲ ರೀತಿಯಲ್ಲಿ ಅರ್ಹರಾದ ಗಂಡು ಸಿಗ್ತಾ ಇಲ್ಲ ಅನ್ನುವ ಒಂದು ಸ್ಥಿತಿ ಗ್ರಾಮೀಣ ಪ್ರದೇಶದಲ್ಲಿದೆ. ಹೀಗಿರುವಾಗ ಮಂಡ್ಯ ಜಿಲ್ಲೆಗೆ ಆಧುನಿಕ ತಂತ್ರಜ್ಞಾನವನ್ನು ಪರಿಚಯಿಸಬೇಕು, ಕೈಗಾರಿಕೆಗಳು ಬರಬೇಕು, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಬೇಕು. ಅದು ಇಡೀ ಮಂಡ್ಯ ಜಿಲ್ಲೆಯ ಜನತೆಯ CPIM ಪಕ್ಷದ ಒಕ್ಕೊರಲಿನ ಒತ್ತಾಯ ಮತ್ತು ಮನವಿಯಾಗಿದೆ. ನಾವೀಗಾಗಲೇ ಆ ವಿಷಯದಲ್ಲಿ ಹಲವಾರು ಹೋರಾಟಗಳನ್ನು ಕೂಡ ನಮ್ಮ ಬೇರೆ ಬೇರೆ ಸಂಘಟನೆಗಳು ಮಾಡಿದ್ದೀವಿ. ಆದರೆ ಕುಮಾರಸ್ವಾಮಿಯವರು ಏನು ಮಾತಾಡ್ತಾ ಇದ್ದಾರೆ, ಈ ಮಾತು ಒಂದು ಕೈಗಾರಿಕೆಯನ್ನು ಸ್ಥಾಪಿಸುವ ಯಾವ ಉದ್ದೇಶದ ಮಾತು ಅಲ್ಲ, ಅದು ಬದಲಾಗಿ ರಾಜಕಾರಣ ಮಾತ್ರ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ, ಸ್ಯಾನ್ಸನ್ ಅನ್ನುವಂಥ ಒಂದು ಅಮೆರಿಕ ಮೂಲದ ಕಂಪ್ನಿ 100 ಎಕರೆ ಭೂಮಿ ಕೇಳಿದೆ ಅಂತೇಳಿ ಹೇಳಿದ್ದಾರೆ ಕುಮಾರಸ್ವಾಮಿಯವರು. ಆದರೆ ಕೈಗಾರಿಕಾ ಮಂತ್ರಿಗಳು ಶಾಸನಸಭೆಯಲ್ಲಿ ಏನು ಹೇಳಿದ್ದಾರೆ, ಈ ರೀತಿ ಒಂದು ಪ್ರಸ್ತಾಪ ಇದೆ ಅಂತೇಳಿ ನಮಗೊಂದು ಪತ್ರವನ್ನು ಕುಮಾರಸ್ವಾಮಿಯವರು ಕೊಟ್ಟಿದ್ದಾರೆ. ಆ ಪತ್ರವನ್ನು ಪರಿಶೀಲಿಸಿ ಆ ಕಂಪ್ನಿಯವ್ರನ್ನ ಸಂಪರ್ಕಿಸಬೇಕು ಮುಖ್ಯಸ್ಥರನ್ನ ಅಂತೇಳಿ ಇಲ್ಲಿ ತನಕ ನಾವು ಪ್ರಯತ್ನ ಪಟ್ಟಿದ್ದೀವಿ, ಆ ಮುಖ್ಯಸ್ಥರು ಯಾರು ನಮಗೆ ಸಿಗ್ತಾ ಇಲ್ಲ ಅನ್ನುವ ಮಾತನ್ನ ಅವ್ರು ಹೇಳಿದ್ದಾರೆ. ಇದು ಅಧಿಕೃತವಾದ ದಾಖಲೆ.
ಗೋಷ್ಠಿಯಲ್ಲಿ ಭರತ್ರಾಜ್, ಹನುಮೇಶ್, ಚಂದ್ರಶೇಖರ್ ಇದ್ದರು.
ದಾರಿದೀಪ ಫೌಂಡೇಶನ್ ವತಿಯಿಂದ ಸಂಕ್ರಾಂತಿ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಜನವರಿ 4ರಂದು ಬೆಳಗ್ಗೆ ಮದ್ದೂರಿನ SYS construction ಹಾಲ್ನಲ್ಲಿ ಹಮ್ಮಿಕೊಂಡಿರುವುದಾಗಿ ಫೌಂಡೇಶನ್ನ ಖಜಾಂಚಿ ಪ್ರದೀಪ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಹಬ್ಬದ ವೈಭವದ ಮೆರುಗನ್ನು ನೀಡುವಂತೆ ಕಾರ್ಯಕ್ರಮ ರೂಪಿಸಲಾಗಿದೆ ಅಂತ ಹೇಳಿದರು. ಅಂದು ಬೆಳಗ್ಗೆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದ್ದು, 10:30ರಿಂದ 1:30ರವರೆಗೆ ಜಾನಪದ ಕಲಾಪೋತ್ಸವ ನಡೆಯಲಿದ್ದು, ಪ್ರಶಸ್ತಿ ಪ್ರದಾನ ಸಮಾರೋಪ ಸಮಾರಂಭದ ನಂತರ ವಂದನಾರ್ಪಣೆ ಮಾಡಲಾಗುವುದು ಅಂತ ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ doctor P Veerabhadrappa, Mahesh Chandraguru, Dochegowda, Shankaregowda, Pai Abdul Rafiq, PS Manjunath, M Nandish, doctor Raghavendra, Krishnamurthy, Madhuswamy, Nataraj, Savitha, Chirukunya, Sitiraj ಸೇರಿದಂತೆ ಅನೇಕ ಗಣ್ಯರನ್ನು ಸನ್ಮಾನಿಸಲಾಗುವುದು ಅಂತ ಹೇಳಿದರು.
ನಾವು ಪ್ರತಿ ವರ್ಷದಂತೆ ದಾರಿದೀಪ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ನಾವು ಹಲವಾರು ಬಾರಿ ಬೇರೆ ಬೇರೆ ಕಡೆ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ನಾವು ಈ ಒಂದು ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಹಿಂದುಳಿದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡ್ತಕ್ಕಂಥದ್ದು, ವಸತಿ ಸೌಕರ್ಯವನ್ನು ಕಲ್ಪಿಸ್ತಕ್ಕಂಥದ್ದು ಹಾಗೂ ಮಹಿಳೆಯರಿಗೆ ನಿರುದ್ಯೋಗ ಅಥವಾ ಕೌಶಲ್ಯ ತರಬೇತಿ ನೀಡ್ತಕ್ಕಂಥದ್ದು, ಕಲೆ ಮತ್ತು ಕ್ರೀಡೆ ಶೈಕ್ಷಣಿಕ ತರಬೇತಿ ಹಾಗೂ ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಮಾಡ್ಕೋತಾ ಬರ್ತಾಯಿದ್ದೀವಿ. ಈ ವರ್ಷ ನಾವು ವಿಶೇಷವಾಗಿ ನವಂಬರ್ ತಿಂಗಳಿನಲ್ಲಿ ನಾವು ಮಾಡ್ತಾಯಿದ್ವಿ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ. ಅದನ್ನು ಇದೀಗ ನಾವು ಜನವರಿ ತಿಂಗಳಿಗೆ ಇದನ್ನು ಮಾಡಿಕೊಂಡು ಈ ಜನವರಿ ತಿಂಗಳಿನಲ್ಲಿ ನಾವು ಸಂಕ್ರಾಂತಿ ಸಂಭ್ರಮೋತ್ಸವ ಅಂತ ಈ ಕಾರ್ಯಕ್ರಮವನ್ನು ರೂಪಣೆ ಮಾಡಿಕೊಂಡು ಹಲವಾರು ಗಣ್ಯಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ಗುರುತಿಸಿ ಸಾರ್ವಜನಿಕವಾಗಿ ನಾವು ಪರಿಶೀಲನೆ ಮಾಡಿ ಅವರು ಗುರುತಿಸ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ದಾರಿದೀಪ ರತ್ನ ಪ್ರಶಸ್ತಿ ಅಂತ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿ ಅಂಥವ್ರನ್ನ ನಾವು 19 ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಫೌಂಡೇಶನ್ ಅಧ್ಯಕ್ಷ ದಯಾನಂದ, ಕಾರ್ಯದರ್ಶಿ ನಳಿನಿ, ಜಂಟಿ ಕಾರ್ಯದರ್ಶಿ ಧರ್ಮೇಂದ್ರ ಸಿಂಗ್ ಇದ್ದರು. ಮದ್ದೂರು ಪಟ್ಟಣದ ಪೂರ್ಣಪ್ರಜ್ಞ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂತನ ವರ್ಷದ ಸ್ವಾಗತದ ಹಿನ್ನೆಲೆಯಲ್ಲಿ ಶಿಕ್ಷಕರೇ ಮನೆಯಲ್ಲಿ ಹಾಗೂ ಬೇಕರಿಯಲ್ಲಿ ತಂದ ವಿವಿಧ ಆಹಾರ ಪದಾರ್ಥಗಳನ್ನು ಪ್ರದರ್ಶನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಸಿಹಿ ಹಾಗೂ ಖಾರದ ತಿಂಡಿಗಳನ್ನು ನೀಡುವ ಮೂಲಕ ನೂತನ ವರ್ಷವನ್ನು ವಿಭಿನ್ನ ರೀತಿಯಲ್ಲಿ ಬರಮಾಡಿಕೊಂಡರು. ಕಾರ್ಯಕ್ರಮ ಉದ್ಘಾಟಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಧನಂಜಯ, ಪೂರ್ಣಪ್ರಜ್ಞ ಶಾಲೆ SSLCಯಲ್ಲಿ ಉತ್ತಮ ಫಲಿತಾಂಶ ಪಡೆದು ತಾಲೂಕಿಗೆ ಮತ್ತು ಜಿಲ್ಲೆಗೆ, ರಾಜ್ಯಕ್ಕೆ ಕೊಡುವ ಮೂಲಕ ಉತ್ತಮವಾದ ಶಿಕ್ಷಕರ ತಂಡವನ್ನು ಕಟ್ಟಿಕೊಡಲು ವಿಭಿನ್ನ ರೀತಿಯ ಕಾರ್ಯಕ್ರಮಗಳ ಮೂಲಕ ತಾಲೂಕಿಗೆ ಮಾದರಿಯಾಗಿದೆ ಅಂತ ಹೇಳಿದರು.
ಕಾನ್ವೆಂಟ್ ಶಾಲೆಯವರು ಈ ದಿನ ಹೊಸ ವರ್ಷದ ಆಚರಣೆಯನ್ನು ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ತಯಾರು ಮಾಡಿ ಮಕ್ಕಳಿಗೆ ಪರಿಚಯಿಸುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಕೂಡ ಶಾಲಾ ಹಂತದಿಂದ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಪೂರ್ಣಪ್ರಜ್ಞ ಕಾನ್ವೆಂಟ್ನ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರು ಕಸ್ತೂರಿ ಮೇಡಮ್ ಆಗಿರ್ಬೋದು, ಅನಂತೇಗೌಡರಾಗಿರ್ಬೋದು, ಮತ್ತೆ ಎಲ್ಲ ಅಧ್ಯಾಪಕರುಗಳವರಿಗೆ ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈ ಒಂದು ಹೊಸ ವರ್ಷದಲ್ಲಿ ಅವರ ಆಸೆ ಆಶಯಗಳು ಎಲ್ಲವೂ ಕೂಡ ಈಡೇರಲಿ, ಈ ಸಂಸ್ಥೆ ಇನ್ನೂ ಹೆಮ್ಮರವಾಗಿ ಬೆಳೀಲಿ, ಈ ಸಂಸ್ಥೆ ಮೂಲಕ ವಿದ್ಯಾರ್ಥಿಗಳಿಗೆ ಒಳ್ಳೆ ಭವಿಷ್ಯವನ್ನು ಕಲ್ಪಿಸ್ಕೊಡೋದಕ್ಕೆ ಈ ಸಂಸ್ಥೆ ಪ್ರಾಮಾಣಿಕವಾಗಿ ದುಡೀಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿ ಕ್ಯಾಲೆಂಡರ್ ಬಿಡುಗಡೆಯನ್ನ ನೆರವೇರಿಸ್ತೀವಿ. ಹಾಗೆ ಇದು ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಶಿಕ್ಷಕರು ಏನು ತಯಾರು ಮಾಡಿದ್ದಾರೆ, ಮಕ್ಕಳಿಗೆ ಈ ಸಂದರ್ಭದಲ್ಲಿ ಉಣಬಡಿಸುವಂತ ಒಂದು ಪ್ರಯತ್ನ ನಡೀತಾ ಇದೆ. ನಾನು ನೋಡ್ತಾ ಇದ್ದೀನಿ ಏನು ಅಂತಂದ್ರೆ, ಇಲ್ಲಿ ನಾನು ಕೂಡ ಕೆಲವು ತಿಂಡಿ ತಿನಿಸುಗಳನ್ನ ನೋಡೇ ಇಲ್ಲ ಜೀವನದಲ್ಲೇ. ಹಾಗಾಗಿ ಇಂಥ ಒಂದು ಪ್ರಯತ್ನವನ್ನ ಶಾಲೆಯವರು ಮಾಡ್ತಾ ಇರೋದು ಬಹಳ ಪ್ರಶಂಸನೀಯವಾದದ್ದು ಮತ್ತೆ ಶ್ಲಾಘನೀಯವಾದದ್ದು. ಇದು ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನ ನಮ್ಮ ಮಕ್ಕಳಿಗೆ ಪರಿಚಯಿಸುವಂತ ಒಂದು ಪ್ರವೃತ್ತಿ ಶಾಲಾ ಹಂತದಲ್ಲಿ ಆಗ್ತಾ ಇದೆ. ಇದು ನಿರಂತರವಾಗಿ ಆಗ್ಲಿ ಅನ್ನೋದು ನನ್ನ ಆಶಯ.
ಈ ವೇಳೆ ಸಂಸ್ಥೆಯ ಅಧ್ಯಕ್ಷರಾದ ಕಸ್ತೂರಿ ಅನಂತಗೌಡ, ಮುಖ್ಯ ಶಿಕ್ಷಕರಾದ ಅನಂತಗೌಡ, ಶಿಕ್ಷಕರು ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಸೀಳನೆರೆ ಅಂಬರೀಶ್ ಅವರಿಗೆ ಒಕ್ಕಲಿಗರ ಸಂಘದ ವತಿಯಿಂದ ಕೆಆರ್ಪೇಟೆಯಲ್ಲಿ ಹೃದಯಸ್ಪರ್ಶಿ ಸನ್ಮಾನ ಏರ್ಪಡಿಸಲಾಗಿತ್ತು. ಕೆಆರ್ಪೇಟೆ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಶಿವರಾಮೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಘದ ಮಾಸಿಕ ಸಭೆಯಲ್ಲಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿರುವ ರಾಜ್ಯದ ಹಿರಿಯ ರಾಜಕೀಯ ಮುತ್ಸದ್ದಿ ಎಂ ಲಿಂಗಪ್ಪ ಅವರ ವಂಶದ ಕುಡಿಯಾಗಿರುವ ಶೀಳನೆರೆ ಅಂಬರೀಶ್ ಮಂಡ್ಯ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಅತ್ಯುತ್ತಮ ಸೇವೆ ಸಲ್ಲಿಸಿರುವ ಅಂಬರೀಶ್ ಅವರಿಗೆ ರಾಜಕೀಯವಾಗಿ ಉಜ್ವಲವಾದ ಭವಿಷ್ಯವಿದೆ. ಮುಂದಿನ ದಿನಗಳಲ್ಲಿ ಅವರು ತಾಲೂಕಿನ ಜನನಾಯಕರಾಗಿ ಹೊರಹೊಮ್ಮಲಿ ಅಂತ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಯಸಮುದ್ರ ಶಿವರಾಮೇಗೌಡ ಹಾರೈಸಿದರು.
ಎಲ್ಲ ಹೋಗಿ ಇವೆಲ್ಲ ಅಲ್ಲಿ ಇಲ್ಲಿ ಅಪ್ರ ಎಲ್ಲ ಬೆಳಗ್ಗೆ ನಾವು ಬಂದಾಗ ನೋಡ್ತಿರ್ತೀವಿ, ಯಾರ್ಯಾರು ಏನೇನು ಮಾಡ್ತಾರೆ, ಅವ್ರನ್ನೇ ಅವ್ರ ಹಿಂದೆಲ್ಲ ಓಡಾಡ್ಬೇಕಾಯ್ತದೆ ನಮಗೆ. ದಯಮಾಡಿ ನೀವು ಪ್ರಾಮಾಣಿಕತೆ ಉಳಿಸ್ಕೊಂಡ್ಬಂದಿದ್ದೀರಿ. ಲಿಂಗಪ್ಪನವ್ರ ಸಂತಾನ ಅಂತ ಭಾವನೆ ನಮಗೆಲ್ರಿಗೂ ನಿಮ್ಮ ಗೌರವ ಇದೆ. ನೀವು ಹಿಂಗೆ ಮುಂದುವರಿರಿ, ಯಾವುದು ಶಾಶ್ವತವಲ್ಲ. ಅಧಿಕಾರಕ್ಕೋಸ್ಕರ ಅಡ್ಡದಾರಿ ಹಿಡಿಯೋದ್ರಲ್ಲಿ ಏನು ಅರ್ಥ ಇಲ್ಲ. ಎಷ್ಟು ದಿವಸ ಇರ್ತಾರೋ ಅಷ್ಟೇ. ಈ ತಾಲೂಕಿನಲ್ಲಿ ಎಲ್ರಿಗಿಂತ ಹೆಚ್ಚು ಗೌರವ ಇದೆ ಅಂತ ನಾನಾದರೂ ಭಾವಿಸಿದ್ದೀನಿ. ನಿಮಗೆ ಭಾಳ ಗೌರವ ಇದೆ. ನೀವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಿಮಗೆ ತುಂಬ ಹೃದಯದ ಈ ಹೊಸ ವರ್ಷ
ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಗೊಡನೆ ವಸೂಲಿ ಜಾವರೇಗೌಡ ಅವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಂಬರೀಶ್ ಅವರನ್ನು ಅಭಿನಂದಿಸಿ ಮಾತನಾಡಿ, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ರೈತ ಬಾಂಧವರಿಗೆ ನೀಡುತ್ತಿರುವ ಜಮೀನಿನ ಅಡಮಾನ ಸಾಲವು ಅತ್ಯಂತ ಕಡಿಮೆ ಇದ್ದು, ಅದನ್ನು ಕೂಡಲೇ ಪ್ರತಿ ಎಕರೆಗೆ 4 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸುವ ಮೂಲಕ ರೈತ ಬಾಂಧವರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಮನವಿ ಮಾಡಿಕೊಂಡರು.
ಕಾರ್ಯಕ್ರಮ ಅಂದರೆ ಸನ್ಮಾನ ಕಾರ್ಯಕ್ರಮ, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ನೂತನ ಮತ್ತು ಯುವಕರು, ಉತ್ಸಾಹಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಮಾಜಿ KMF ನಿರ್ದೇಶಕರು, ಹಾಲಿ ಮಂಡ್ಯ DCC ಬ್ಯಾಂಕ್ನ ನಿರ್ದೇಶಕರಾದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಎಸ್ ಅಂಬರೀಷ್ ರವ್ರನ್ನ ಇವತ್ತು ಸ್ವಾಗತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸನ್ಮಾನ, ಸ್ವಾಗತ ಮತ್ತು ಸನ್ಮಾನ. ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಶಿವರಾಮಣ್ಣರು, ಜವರಾಯಗೌಡರು ಮತ್ತು ನಮ್ಮ ಎಲ್ಲ 15 14 ಜನ ನಿರ್ದೇಶಕರು ಒಟ್ಟುಗೂಡಿ ಈ ಕಾರ್ಯಕ್ರಮ ಇಟ್ಟು ಮಾಡಿದ್ದೀವಿ. ಎಲ್ಲರೂ ಕೂಡ ಬಂದಿದ್ದೀರಿ. ಈ ಸಮಾರಂಭಕ್ಕೆ ನಿಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ.
ಈ ಸಂದರ್ಭದಲ್ಲಿ MV Chandrashekhar, Thimmegowda, Basavaraju, Chinningegowda, Nagaraju ಸೇರಿದಂತೆ ಅನೇಕರಿದ್ದರು. ಕಂದಾಯ ಇಲಾಖೆಯಲ್ಲಿ ನೌಕರರು ಒಕ್ಕೊರಲಿನಿಂದ ಹಾಗೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಒಳ್ಳೆಯ ಸಾಧನೆ ಮಾಡಬಹುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದವರು ಏರ್ಪಡಿಸಿದ್ದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಂದಾಯ ಇಲಾಖೆಯಲ್ಲಿ ಹೊಣೆಗಾರಿಕೆ ಹೆಚ್ಚು ಇರುತ್ತದೆ. ಜನಸಾಮಾನ್ಯರನ್ನು ಮುಟ್ಟುವ ಏಕೈಕ ಇಲಾಖೆಯಾಗಿದ್ದು, ಇಂಥ ಇಲಾಖೆಯಲ್ಲಿ ಕೆಲಸ ಮಾಡಲು ಸಿಕ್ಕಿರುವ ಅವಕಾಶ ಪುಣ್ಯ ಅಂತ ಹೇಳಿದರು. ಮಂಡ್ಯ ಜಿಲ್ಲೆ ಎಲ್ಲದರಲ್ಲೂ ಮೊದಲು ಇರಬೇಕು, ಅದರ ಮೂಲಕ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಅನುಕೂಲವಾಗಬೇಕು, ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಹೊಸ ವರ್ಷದಲ್ಲಿ ದಿನಗಳು ಬರ್ತವೆ, ನಾವುಗಳು ಕೂಡ ಅದಕ್ಕೆ ಸರಿಯಾಗಿ ಹೋಗಬೇಕು. ಸಮಯ ಯಾರನ್ನು ಕಾಯುವುದಿಲ್ಲ, ಬದುಕು ಹಾಗೂ ಸಮಯ ನಿಂತು ನೀರಾಗಲು ಸಾಧ್ಯವಿಲ್ಲ ಅಂತ ಜಿಲ್ಲಾಧಿಕಾರಿಗಳು ಅಭಿಪ್ರಾಯಪಟ್ಟರು.
ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ DUDC ಅವರು, ನಮ್ಮ DDLR ಅವರು, ವಿಶೇಷವಾಗಿ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ತಾವೆಲ್ಲ ಸಾಂಪ್ರದಾಯಿಕವಾಗಿ ಇಲ್ಲಿ ಬಂದು ಹೊಸ ವರ್ಷಕ್ಕೋಸ್ಕರ ಎಲ್ಲರಿಗೂ ಸಹ ಅತ್ಯಂತ ತುಂಬು ಮನಸ್ಸಿನಿಂದ ಒಂದು ವಿಶ್ ಮಾಡುವಂತ, ಶುಭಾಶಯಗಳನ್ನ ವಿನಿಮಯ ಮಾಡಿಕೊಳ್ಳುವಂತ ಒಂದು ಪದ್ಧತಿಯನ್ನೇ ಮಾಡಿಕೊಳ್ಳೋದು ಬಹಳ ಸಂತೋಷ. ಕಳೆದ 2 ವರ್ಷಗಳಿಂದಲೂ ಕೂಡ ನಾನು ಗಮನಿಸಿದ ರೀತಿಯಲ್ಲಿ ಎಲ್ಲರೂ ಸೇರಿ ಒಂದು ಅರ್ಧ ತಾಸು ಒಂದು ಶುಭಾಶಯಗಳನ್ನ ಕೋರುವಂಥದ್ದು, ವಿಶ್ ಮಾಡುವಂಥದ್ದು ಅದು ಬಹಳ ಅತಿ ಅವಶ್ಯಕ ಅಂತ ನಾನು ಹೇಳ್ತೇನೆ. ಹಾಗಾಗಿ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾದಂಥ ತಮ್ಮಣ್ಣಗೌಡರವರಿಗೆ, ಅವರ ಪದಾಧಿಕಾರಿಗಳಿಗೆ, ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ನಮ್ಮ DUDC ಅವರು ಮತ್ತು ನಮ್ಮ DDLR ಎಲ್ಲರಿಗೂ ಕೂಡ ನಾನು ನಮ್ಮ DD ಪುಟ್ಟವರು ಬಂದಿದ್ದಾರೆ, ಫುಡ್ ಇಲಾಖೆ ಎಲ್ಲರಿಗೂ ಸಹ ಮತ್ತೊಮ್ಮೆ 2026ನೇ ಇಸ್ವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಇಚ್ಛೆಪಡ್ತೇನೆ.
ನಮ್ಮ ವಿರೂಪಾಕ್ಷ ಹೇಳ್ದಂಗೆ ಹೊಸ ವರ್ಷ ಅಂತ ಹೇಳಿದ್ರೆ ದಿನಗಳು ಬರ್ತಾ ಇರುತ್ತೆ, ಉರುಳ್ತಾ ಇರುತ್ತೆ, ಹೋಗ್ತಾ ಇರ್ತದೆ. ಅದ್ರ ಜೊತೆಗೆ ನಾವು ಕೂಡ ದಾಪುಗಾಲು ಹಾಕೊಂಡು ಹೋಗ್ಬೇಕಾಗುತ್ತೆ. ಯಾರಿಗೂ ಕೂಡ ಟೈಮ್ ಅನ್ನುವಂಥದ್ದು, ಸಮಯ ಅನ್ನುವಂಥದ್ದು ವೆಯ್ಟ್ ಮಾಡಲ್ಲ. So time will never wait for anyone. ಅದು it keeps on moving. ನಾವು ಅದ್ರ ಜೊತೆ ಹೋಗ್ಬೇಕಾಗುತ್ತೆ. ಸೊ ಅದೇ ರೀತಿ ಬದುಕು ಅನ್ನೋದು ಕೂಡ ಹಾಗೇನೆ, ಸಮಯ ಅನ್ನೋದು ಕೂಡ ಹಾಗೇನೆ, ಯಾವುದೂ ಕೂಡ ನಿಂತ ನೀರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ನೌಕರರ ಸಂಘದ ವತಿಯಿಂದ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಉಪ ವಿಭಾಗಾಧಿಕಾರಿ ಶಿವಮೂರ್ತಿ ಹಾಗೂ ತಹಶೀಲ್ದಾರ್ ಅವರು ಹೊಸ ವರ್ಷದ ಶುಭಾಶಯ ಕೋರಿದರು.
ಆಯಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನು ಉನ್ನತ ಹುದ್ದೆಗೆ ಏರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನು ಈ ಅವಧಿಯಲ್ಲಿ ನಮ್ಮ ಸಾಹೇಬರು ಜಿಲ್ಲಾಧಿಕಾರಿ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಗುರಿ ಏನು ಅಂದ್ರೆ ಇಡೀ ರಾಜ್ಯಕ್ಕೆ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಬರಬೇಕು ಅಂತ ಒಂದು ಗುರಿ ಅಷ್ಟೇ. ಅವರು ಒತ್ತಡ ಹೇರ್ತಾ ಇದ್ದಾರೆ. ಒತ್ತಡದ ಬಗ್ಗೆ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ.
ಈ ಸಂದರ್ಭದಲ್ಲಿ ಡಿ ತಮ್ಮಣ್ಣಗೌಡ, ಭಾಸ್ಕರ್, ಮಂಜುನಾಥ್, ಜಯಕುಮಾರ್, ಚಂದ್ರಕಲಾ, ವೆಂಕಟೇಶ್, ಲಿಂಗಸ್ವಾಮಿ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.